ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು jcgroup.com ಇಂದ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು, ಪ್ರತಿಯೊಬ್ರು ನನ್ನನ್ನ ಕೇಳ್ತಾ ಇದ್ರಿ ಡೇಟಾ ಎಂಟ್ರಿ ವರ್ಕಿಗೆ ಸ್ಯಾಲ್ರಿ ಪಕ್ಕಾ ಆಗುತ್ತಾ, ಒನ್ ಮಂತ್ ಕೆಲಸ ಮಾಡಿಸ್ಕೊಂಡು ನನಗೆ ಸ್ಯಾಲ್ರಿ ಕೊಡ್ತಿರೋ ಇಲ್ವೋ ಅಂತ ಪ್ರತಿಯೊಬ್ರು ನನ್ನ ಕ್ಲೈಂಟ್ಸು ನನಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡ್ತಾ ಇದ್ರಿ, ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲೆಲ್ಲ ನನಗೆ ಮೆಸೇಜ್ ಹಾಕ್ತಾ ಇದ್ರಿ. ಸೊ ಈ ವಿಡಿಯೋ ಮಾಡ್ತಾ ಇರೋದು ಹೊಸದಾಗಿ ಯಾರೆಲ್ಲ ಜಾಯಿನ್ ಆಗ್ತೀರಾ ಅವರಿಗೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಖಂಡಿತವಾಗಿನೂ ನಾನು ನಿಮಗೆ ಸ್ಯಾಲ್ರಿ ಹಾಕ್ತೀನಿ, ಬೇರೆ ಕಂಪ್ನಿ ತರ ನಾವು ನಿಮಗೆ ಫ್ರಾಡ್ ಆಗ್ಲಿ ಫೇಕ್ ಆಗ್ಲಿ ಮಾಡೋದಿಲ್ಲ. ನಾನು ನಿಮಗೆ ವಿತ್ ಪ್ರೂಫ್ಸ್ ನಿಮಗೆ ಪ್ರತಿ ಸತಿನೂ ನಾನು ತೋರಿಸ್ತಾನೆ ಇದ್ದೀನಿ ಫ್ರೆಂಡ್ಸ್. ಇವಾಗ ಜಸ್ಟ್ ನಾನ್ ಮಾಡಿರೋ ಅಂತದ್ದು ಸ್ಯಾಲ್ರಿ ಇದು. ಅವರಿಗೆ ಭಾರತಿ ಅನ್ನೋರು ತುಂಬಾ ಎರರ್ ಫಾರ್ಮ್ಸ್ ಮಾಡಿದ್ರು, ಆದ್ರೂನು ಅವರಿಗೆ 7,407 ರುಪೀಸ್ ಅವರಿಗೆ ಸ್ಯಾಲ್ರಿ ಬಂದಿದೆ. ಟ್ರಾನ್ಸಾಕ್ಷನ್ ಹಿಸ್ಟ್ರಿ ನೋಡಿ, ಇವತ್ತು ಮಾಡಿರೋದು 10:11 AM ಗೆ 4 May 2024 ನಾವು ಮಾಡಿರೋ ಅಂತ ಇದು ಸ್ಯಾಲ್ರಿ, ಇದು ರೆಸಿಪ್ಟ್ ಇದು. ನೀವು ದಯವಿಟ್ಟು ನಾನು ನಿಮಗೊಂದು ಮಾತು ಹೇಳ್ತೀನಿ, ನಾನು ಯೂಟ್ಯೂಬ್ ಅಲ್ಲಿ ನಿಮಗೆ ವಿಡಿಯೋಸ್ ಹಾಕಿರ್ತೀನಿ, ಅದರಲ್ಲಿ ಸ್ಯಾಲ್ರಿ ವೋಚರ್ಸ್, ಸ್ಯಾಲ್ರಿ ಸ್ಲಿಪ್ಸ್ ಎಲ್ಲ ಹಾಕಿರ್ತೀನಿ ಆಗಿರೋರ್ದು. ಅದನ್ನ ನೋಡ್ಬಿಟ್ಟು ನನಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಪ್ರತಿ ಒಬ್ರಿಗೂ ನಮ್ಮ ಕಂಪ್ನಿ ಕಡೆಯಿಂದ ನಿಮಗೆ ಯಾವುದೇ ರೀತಿ ಮೋಸ ಆಗೋದಿಲ್ಲ ನಮ್ಮ jcgroup.com ಇಂದ ಅಂತ ಹೇಳ್ತಾ ನಿಮಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಂದು ಯೂಟ್ಯೂಬ್ ಅಲ್ಲಿ ಫುಲ್ ವಿಡಿಯೋ ನೋಡಿ and Instagram page, Facebook page ಅಲ್ಲೂ ಸಹ ಫುಲ್ ವಿಡಿಯೋ ನೋಡಿ ನನಗೆ ಕಾಲ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.